ಜಾತಿ ಗಣತಿಯಲ್ಲಿ ವೈಷ್ಣವರು ಶ್ರೀ ವೈಷ್ಣವ ಎಂದು ಬರೆಸಬೇಕು. ಶ್ರೀ ವೈಷ್ಣವ ಮಹಾಸಭಾ ವತಿಯಿಂದ ಮಾಧ್ಯಮ ಪ್ರಕಟಣೆ ಆಗಿರುವಂಥದ್ದು. ವೈಷ್ಣವ ಸಮುದಾಯದಲ್ಲಿ ಒಟ್ಟು ಹದಿನೈದು ಒಳ ಪಂಗಡಗಳಿವೆ. ಉಪಜಾತಿ ಕಾಲಂನಲ್ಲಿ ಎಲ್ಲರೂ ಸಾವಿರದ ಮುನ್ನೂರ ಐವತ್ನಾಲ್ಕು ಎಂದು ಬರೆಸಬೇಕು. ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜೀಯರ್ ಸ್ವಾಮೀಜಿಗಳು ಹೇಳಿರುವಂಥದ್ದು. ಸ್ವಾಮಿಗಳು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ರಾಮಾನುಜ ಜೀಯರ್ ಸ್ವಾಮೀಜಿಗಳು ಇದಕ್ಕೆ ಬೆಂಬಲವನ್ನ ಸೂಚಿಸಿರುವಂಥದ್ದು. ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಪ್ರತಿಪಾದಕರ ಸಂಖ್ಯೆ ವಿಶಿಷ್ಟಾದ್ವೈತ ಪ್ರತಿಪಾದಕರ ಸಂಖ್ಯೆ ಎಷ್ಟು ಎಂದು ತಿಳಿತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಸವಲತ್ತು ಪಡೆಯಲು ಅನುಕೂಲ ಕೂಡ ಆಗುತ್ತೆ. ಇದಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ವೈಷ್ಣವ ಮಹಾಸಭಾ ಮನವಿಯನ್ನ ಮಾಡಿರುವಂಥದ್ದು. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದಿಂದ ಮಾಧ್ಯಮ ಪ್ರಕಟಣೆ ಆಗಿರುವಂಥದ್ದು. ಜಾತಿ ಗಣತಿಯಲ್ಲಿ ವೈಷ್ಣವರು ಶ್ರೀ ವೈಷ್ಣವ ಅಂತ ಹೇಳಿ ಬರೆಸಬೇಕು. ಶ್ರೀ ವೈಷ್ಣವ ಮಹಾಸಭಾ ವತಿಯಿಂದ ಮಾಧ್ಯಮ ಪ್ರಕಟಣೆ ಆಗಿದೆ. ವೈಷ್ಣವ ಸಮುದಾಯದಲ್ಲಿ ಒಟ್ಟು ಹದಿನೈದು ಒಳ ಪಂಗಡಗಳಿವೆ. ಉಪಜಾತಿ ಕಾಲಂನಲ್ಲಿ ಎಲ್ಲರೂ ಸಾವಿರದ ಮುನ್ನೂರ ಐವತ್ನಾಲ್ಕು ಅಂತ ಹೇಳಿ ಬರೆಸಬೇಕು. ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜೀಯರ್ ಸ್ವಾಮೀಜಿಗಳು ಹೇಳಿರುವಂಥದ್ದು. ರಾಮಾನುಜ ಜೀಯರ್ ಸ್ವಾಮೀಜಿಗಳು ಇದಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಪ್ರತಿಪಾದಕರ ಸಂಖ್ಯೆ ವಿಶಿಷ್ಟಾದ್ವೈತ ಪ್ರತಿಪಾದಕರ ಸಂಖ್ಯೆ ಎಷ್ಟು ಅಂತ ಹೇಳಿ ತಿಳಿಯುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಸವಲತ್ತು ಪಡೆಯಲು ಅನುಕೂಲ ಕೂಡ ಆಗತ್ತೆ.